ಗಂಧದ ಗುಡಿ ಶೂಟಿಂಗ್ ಟೈಮ್ನಲ್ಲಿ ಏನೋ ಒಂದು ಪ್ರಮಾದ ಆಯಿತು ಅಂತಂದ್ಬಿಟ್ಟು ಬಹಳ ಜನಕ್ಕೆ ಇದಾಗಿದೆ. ಅದು ನಡೆದಾಗ ನಾನು ಆ ಪಿಕ್ಚರ್ಗೆ ಕೋ ಡೈರೆಕ್ಟರ್ ಆಗಿದ್ದರಿಂದ ನಾನು ಅಲ್ಲೇ ಇದ್ದೆ. ನಾನು ಆ್ಯಕ್ಚುಲಿ ಅದು ಏನಾಯಿತು ಅಂತಂದರೆ, ಕೊನೆ ಸೀನ್ ಅದು ಅಂದರೆ ಬಾಲಣ್ಣವರು ಅವರೇ ವಿಲನ್ ಅವರು ರಾಜ್ಕುಮಾರ್ಗೆ ಶೂಟ್ ಮಾಡಬೇಕು. ಅವ್ರು ಶೂಟ್ ಮಾಡ್ತಾರೆ, ರಾಜ್ಕುಮಾರ್ ಡಕ್ ಮಾಡ್ತಾರೆ ಅನ್ನೋದು ಶಾಟು. ಆ್ಯಕ್ಚುಲಿ ಬಾಲಣ್ಣನ ಇವರು ಎಂ ಪಿ ಶಂಕರ್ ಹತ್ರ ಗನ್ ಇರ್ತದೆ ಯಾವತ್ತು, ಗನ್ನು, ದೊಡ್ಡ ಗನ್ನು. ಅವರು ಕೊಟ್ಟರು, ಇದನ್ನು ತಗೊಳ್ಳಿ. ಇವರು ಬಾಲಣ್ಣ ಏನು ಮಾಡಿದ್ರು, ತಗೊಂಡ್ರು, ಡೈಲಾಗ್ ಹೇಳಿದ್ರು, ಇದು ಮಾಡೋಕ್ಕೋದ್ರು, ಕ್ಲಿಕ್ ಮಾಡೋಕ್ಕೋದ್ರು, ಕ್ಲಿಕ್ ಆಗಲಿಲ್ಲ. ಇನ್ನೊಂದು ಸಲ ಮಾಡಿದ್ರು, ಇನ್ನೊಂದು ಸಲ ಮಾಡಿದ್ರು, ಕ್ಲಿಕ್ ಆಗಲಿಲ್ಲ. ಏ ಎಡಬಾರ ಕಣಯ್ಯ, ಇದು ಎಂಥ ಗನ್ ತಂದಿದೀಯ ನೀನು, ಹೋಗ ಅಂತಂದ್ರೆ ಎಂ ಪಿ ಶಂಕರ್ ಇದ್ದರು, ಏನು ಬರೋಣ ಹಂಗಂತೀರಿ, ಕೊಡಿ ಇಲ್ಲಿ ಗನ್ನು ನೋಡಿ, ಒಂದು ಕೈಲಿ ಹಿಡ್ಕೋತೀನಿ, ಏಳ್ಸ್ತೀನಿ ಮೇಲೆ ಹತ್ತರವರೆಗೂ ಏಳು ಹತ್ತುವರೆಗೂ ಹಿಡ್ಕೋತೀನಿ, ಎಣಿಸ್ತೀನಿ ಅಂತ ಹತ್ತು ಎಣಿಸಿದ್ರು ಕೆಳಗಡೆ ಟ್ರಿಗ್ಗರ್ ಒತ್ತದು ಡಮಾರ್ ಒಂದು ಹೋಯ್ತು. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ, ಮೂರು ಅಡಿ ಇದು, ನಾನು ಅಲ್ಲಿ ಪಕ್ಕದಲ್ಲೇ ಇದ್ದೀನಿ, ಇನ್ನೂ ಸ್ವಲ್ಪ ಪಕ್ಕದಲ್ಲೇ ಇದ್ದೀನಿ. ಇದು ಏನು ಅಂತಂದರೆ, ಒಂದು ವೇಳೆ ಅವರು ಟ್ರಿಗ್ಗರು ಆನ್ ಆನ್ ಮಾಡಿ ಏನಾದ್ರು ಫೈರ್ ಆಗಿದ್ದರೆ ರಾಜ್ಕುಮಾರು ಡಕ್ಕಾಗ್ತಿದ್ರು. ಇದು ಇವರಂದರೆ ನಿಜವಾದ ಒಂದು ಹಂಟರು, ಇವನು ಶೂಟರು ಕರೆಕ್ಟ್ ಎಲ್ಲಿರುತ್ತೋ ಅಲ್ಲೇ ಹೋಗುತ್ತೆ. ಬಟ್ ಏನು ಅಂದರೆ ನಮ್ಮ ಬೇರೆಯವ್ರಿಗೆ ನಾವು ಕೈಲಿ ಗನ್ ಹಿಡ್ಕೊಂಡು ಬಗ್ಗದ್ರೆ ನಾವು ಅಲ್ಲಿಗೆ ಹೋಗ್ತೀವಿ. ಅದು ಹಾಗೇನಾದ್ರು ಆಗಿದ್ದರೆ ರಾಜ್ಕುಮಾರ್ ಕೂಡ ಅವತ್ತಿರ್ತಿರ್ಲಿಲ್ಲ. ಅದು ಏನು ಬುಲೆಟು ಅದು ಹೇಗೆ ಬಂತದು? ಯೂಶ್ವಲಾಗಿ ನಾವು ಡಮ್ಮಿ ಬುಲೆಟ್ಗಳೇ ಯೂಸ್ ಮಾಡೋದು ಶೂಟಿಂಗು ಇದನ್ನೆಲ್ಲ, ಬರೀ ನೋಡೋದಕ್ಕೆಲ್ಲ ಬೆಂಕಿ ಬರುತ್ತಷ್ಟೇ ಹೊರತು ಯಾರು ನಿಜವಾದ ಬುಲೆಟ್ ಯಾರು ಇಲ್ಲ. ಅದು ಹೇಗೆ ಅಂದರೆ, ಅದು ಏನಾಯಿತು ಅಂದರೆ, ಅವರು ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ರಾತ್ರಿ ಬೇಟೆಗೆ ಹೋಗೋರು. ಬೇಟೆಗೆ ಹೋದಾಗ ಇದನ್ನು ಹಾಕಿದ್ದಾರೆ, ಭಾಳ ಹೊತ್ತಾದಿಂದೇನೋ ಬೆಳಗ್ಗೆ ತೆಗೆದ್ರಾಯ್ತು ಅಂತ ಮರೆತು ಬಿಟ್ಟಿದ್ದಾರೆ. ಬೆಳಗ್ಗೆ ಅವಸರದಲ್ಲಿ ತೊಗೊಂಬ ತೊಗೊಂಬಂದ್ಬಿಟ್ಟು ಬಂದುಬಿಟ್ಟಿದ್ದಾರೆ. ಆ್ಯಕ್ಚುಲಾಗಿ ಇದೇನು ಅಂದರೆ, ಅಷ್ಟೊತ್ತಿಗೆ ವಿಷ್ಣುವರ್ಧನು ಸತ್ತೋಗಿರ್ತಾನೆ. ಆ್ಯಕ್ಚುಲಾಗಿ ಅವನಿಗೆ ಗೊತ್ತಾಗುತ್ತೆ ಇವನೇ ಅಣ್ಣ ಅನ್ನೋದು. ವಿಷ್ಣುವರ್ಧನ್ನು ಶೂಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ, ಯಾವ ಕಾರಣದಲ್ಲೂ ಅದು ಆಗಲೇ ಇಲ್ಲ. ಅದು ಅದು ವಿಷ್ಣುವರ್ಧನ್ ಮೇಲೆ ಬಹಳ ಒಂದು ಪ್ರಭಾವ ಬೀರ್ತು. ಅವ್ರಿಗೂ ಆ ವಿಚಾರದಲ್ಲಿ ಬಹಳ ಬೇಜಾರಾಯಿತು. ನಾನು ವಿಷ್ಣುಗೆ ಹೇಳ್ತಾ ಇದ್ದೆ, ವಿಷ್ಣು ನಾನು ಇದನ್ನು ಹೇಳಿ, ನಾನು ಅಲ್ಲಿದ್ದೆ, ನಾನು ಸ್ಪಾಟಲ್ಲಿದ್ದೆ, ನಾನು ಇದನ್ನು ಕ್ಲಿಯರ್ ಮಾಡ್ತೀನಿ. ಬೇಡಿ ನಾಗೇಶ್ ಅವರೇ, ಬೇಡ, ಮಾಡಬೇಡಿ, ಅದೆಲ್ಲ ಈಗೆಲ್ಲ ಮರ್ತೋಗಿದೆ, ಬೇಡ ಅಂತ ಬಿಟ್ಬಿಟ್ರು.
ವಿಷ್ಣುವರ್ಧನ್ ಒಬ್ಬ ಹೃದಯವಂತ, ಗುಣವಂತ, ಕಲಾವಂತ. ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಬಹಳಷ್ಟು ಜನನ ನೋಡಿದ್ದೀನಿ. ಇವತ್ತು ನಾನು ಇವತ್ತು ಇಲ್ಲಿ ಕೂತು ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ ಅಂದರೆ, ಜೀವಮಾನ ಜೀವದಲ್ಲಿ ಇರ್ತೀನಿ ಅಂದರೆ ಅದು ವಿಷ್ಣುವರ್ಧನೇ ಕಾರಣ. ಏಕೆಂದರೆ ಒಂದು ಸಲ ಅದೇ ನಾನು ಹೇಳಿದಾಗೆ ಪ್ರತಿಯೊಬ್ಬರ ಜೀವನದಲ್ಲೂ ಏರುಪೇರು ಏರಿಳಿತಗಳಿದ್ದೇ ಇರುತ್ತೆ. ನನಗೇನು ಅಂದರೆ ಕೆಲವು ಟೈಮಲ್ಲಿ ಕೆಲಸ ಇಲ್ದಲೇ ಏನು ಮಾಡೋದು, ಯಾಕೆ ಇರಬೇಕು ಅನ್ನೋದು ಒಂದು ಮನಸ್ಸಿಗೆ ಬಂದು, ಬೇಡ ಈ ಜೀವ ಇದ್ದರೆಷ್ಟು ಹೋದ, ಏನು ನಾವೇನು ಮಾಡಿದ್ವಿ ಏನು ಮಾಡಿಲ್ಲ ನಾವು ಅನ್ನೋ ಒಂದು ಪರಿ ಮನೋ ಪರಿಸ್ಥಿತಿನಲ್ಲಿ ಇದನ್ನು ವಿಷ್ಣುಗೆ ನಾನು ಹೇಳಿದೆ ಈ ಥರ. ಅದು ಶಿವರಾಮ್ ಅವರು ಅವರು ಮಾತಾಡಿ ಶಿವರಾಮ್ ಅವರು ಮಾತಾಡಿ ಅವರು ನನಗೆ ಸಹಾಯ ಮಾಡಿದ್ರು ಆ ಟೈಮ್ನಲ್ಲಿ. ಸಹಾಯ ಮಾಡೋದ್ರಿಂದ ನಾನು ಇಲ್ಲಿ ಈ ಜನಪ್ರಿಯ ಟೌನ್ಶಿಪ್ಪಲ್ಲಿ ಆವತ್ತು ಬಂದಿದ್ದು ಇವತ್ತಿನವರೆಗೂ ಇದ್ದೀನಿ. ವಿಷ್ಣುವರ್ಧನ್ ಅಂತ ಹೃದಯವಂತ ನಾನು ನೋಡಲಿಲ್ಲ. ಬೇರೆಯವರು ಯಾರ್ಯಾರೋ ಏನೇನೋ ಟೈಟ್ಲ್ ತೊಗೊಂಡಿರ್ಬೋದು, ಅವೆಲ್ಲ ಸುಳ್ಳು. ಇತ್ತೀಚೆಗೆ ನಮ್ಮ ಪುನೀತ್ ಅಪ್ಪು ಹೃದಯವಂತ, ಆಮೇಲೆ ಶಿವರಾಮ್ ಅವರು ಇತ್ತೀ ಏಕೆಂದರೆ ಶಿವರಾಮ್ ಅಂತಂದರೆ ಒಂದು ಆಲದ ಮರ ಇದ್ದಂಗೆ. ಆಲದ ಮರ ಯಾರು ಕಷ್ಟ ಅಂತಂದರು ಫಸ್ಟ್ ಹೋಗಿ ಅವ್ರಿಗೆ ಏನು ಸಹಾಯ ಮಾಡಬೇಕು, ಇದು ಮಾಡಬೇಕು ಅಂತ ಮಾಡಿದ್ರು. ನನಗೂ ಅವ್ರಿಗೂ ಸುಮಾರು ಐವತ್ತು ವರ್ಷದ ಸ್ನೇಹ. ಜೊತೆಯಲ್ಲೇ ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದೀವಿ, ನಾಟಕದಲ್ಲಿ ಪಾತ್ರ ಮಾಡಿದ್ದೀವಿ, ಒಬ್ರಿಗೊಬ್ಬರು ಕೂತ್ಕೊಂಡು ಕಷ್ಟ ಸುಖ ವಿಚಾರಿಸಿದ್ದೀವಿ, ಮಾಡಿದ್ದೀವಿ. ಅವರ ಸಾವು ಕೂಡ ಪಾಪ ನನಗೆ ಮನಸ್ಸಿಗೆ ಭಾಳ ಬೇಜಾರಾಗಿದೆ. ಬೇಜಾರು ಅಂದರೆ ಪ್ರತಿಯೊಬ್ಬರೂ ಸಾಯೋದೇನೆ, ಯಾರು ಏನು ಬದುಕಿರೋದಿಲ್ಲ, ಯಾರೂ ಪರ್ಮನೆಂಟ್ ಆಗಿರೋದಿಲ್ಲ. ಅಂಥ ಪರಮ ಭಕ್ತರಾದ ಒಂದು ಅಯ್ಯಪ್ಪ ಸ್ವಾಮಿ ಇವರು ಸುಮಾರು ನಾನು ಕಂಡಾಗ ಐವತ್ತು ವರ್ಷದಿಂದನೂ ಅವ್ರು ಪ್ರತಿ ವರ್ಷವೂ ಹೋಗ್ತಾಯಿದ್ರು. ಆ ರೀತಿ ಜೀವ ತೆಗಿಬೇಕಾ? ಪೂಜೆ ಮಾಡ್ತಿದ್ದ ಟೈಮ್ನಲ್ಲಿ ಕೆಳಗೆ ಬಿದ್ದು ತಲೆಗೆ ಏಟು ಬಿದ್ದು ರಕ್ತ ಬಂದು ಇದಾಗಿ ಮಾಡಬೇಕಾಯ್ತಾ? ಯಾಕೆ ಅವ್ರು ದೇವ್ರ ಪೂಜೆ ಎಲ್ಲ ಮಾಡಿ ಮಂಗಳಾರತಿ ಮಾಡಿ ಕೈ ಮುಗಿಯುವಾಗ ಹೋಗಿದ್ದೆ. ಎಷ್ಟು ಎಷ್ಟು ನಮ್ಮ ಮನಸ್ಸಿಗೂ ಒಂದು ಸಂತೋಷ ಆಗೋದು, ಅದೊಂದು ದುಃಖ ನನಗಿದೆ. ಪುನೀತದ್ದು ಕೂಡ ಅದೇ ಥರ. ಎಂಥ ಹುಡುಗ ಅವನು, ನಾನು ಎತ್ತಿ ಆಡಿಸಿದ ಹುಡುಗ ಅವನು. ಅವನು ಹೋಗಿದ್ದು ಮನಸ್ಸಿಗೆ ಬಹಳ ದುಃಖ ಆಗಿದೆ. ಈತ ಶಿವರಾಮು ಹೋದರು, ಅದು ಯಾಕೋ ಗೊತ್ತಿಲ್ಲ.
ಹಾಂ ಸರಿ, ನಮ್ಮ ನಮ್ಮ ಕಾಲಕ್ಕೆ ನಾವು ಕಾಯ್ತಾ ಇದ್ದೀವಿ. ಯಾಕೆಂದರೆ ನನಗಿನ್ನು ಯಾವ ಆಸೆನೂ ಇಲ್ಲ. ಆ ದೇವರು ಎಲ್ಲನೂ ನೆರವೇರಿಸಿದ್ದಾನೆ. ಇನ್ನಿರೋದು ಏನು ಅಂದರೆ, ಯಾರಿಗೂ ಒಂದು ತೊಂದರೆ ಮಾಡ್ದಲೆ, ಯಾರ ಕೈಲೂ ಒಂದು ಕೆಟ್ಟ ಮಾತು ಅನ್ಸ್ಕೊಳ್ದಲೆ ಈ ಜೀವನ ಮುಗಿಸ್ಬೇಕು ಅಂತಂದ್ಬಿಟ್ಟು ನನ್ನ ಆಸೆ. ಅದನ್ನು ಆ ದೇವ್ರ ಹತ್ರ ನಾನು ಕೇಳ್ಕೊತೀನಿ ಅಷ್ಟೆ.